ನೋಡಿ, ಇದು ದೊಡ್ಡ ಗಡಿಯಾರ. ಇದು ಮೈಸೂರ್ದು, ಮೈಸೂರಲ್ಲಿ ದೊಡ್ಡ ಗಡಿಯಾರ ಅಂತ ಇದು ಸರ್ಕಲ್. ಇದು ದೊಡ್ಡ ಗಡಿಯಾರ ಸರ್ಕಲ್ ಅಂತಾರೆ ಇದಕ್ಕೆ. ಇದು ಎಷ್ಟೋ ಅಡಿ ಇದೆ, ಇದು ಎಷ್ಟು ಅಡಿ ಇದೆ ಅಂತ ಗೊತ್ತಿಲ್ಲ. ಆ ಒಟ್ಟಿನಲ್ಲಿ ಇದು ಕರೆಕ್ಟಾಗಿ ಟೈಮು ತೋರಿಸುತ್ತೆ. ಈ ದೊಡ್ಡ ಗಡಿಯಾರ ನೋಡಿ, ಇದೊಂದು ಸರ್ಕಲ್ ಇದೆ, ದೊಡ್ಡ ಗಡಿಯಾರ ಸರ್ಕಲ್. ಇದ್ರದ್ದೊಂದು ರೌಂಡ್ ಹಾಕೋಣ ದೊಡ್ಡ ಗಡಿಯಾರ ಸರ್ಕಲ್ನ. ಯಾಕೆಂದ್ರೆ ಆಗ್ಲೇ ನೋಡಿದ್ದು ನಾವು ಅದು ಚಿಕ್ಕ ಗಡಿಯಾರ, ಇದು ದೊಡ್ಡ ಗಡಿಯಾರ. ಇದು ಹೆಚ್ಚು ಕಮ್ಮಿ ಹಳೆ ಕಾಲದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಹಾರಾಜರ ಕಾಲದ ಅವಾಗ ಟೈಮ್ ನೋಡೋಕ್ಕೆ ಇದು ಒಂದು ಸ್ಥಳ ಆಗಿತ್ತಿದು ದೊಡ್ಡ ಗಡಿಯಾರ. ನೋಡಿ, ಇದು ಹಳೆ ಕಾಲದ ಸಹ ಕಟ್ಟಡ. ಇದು ಕಟ್ಟಡ ಅಂದಿದ್ದಕ್ಕೆ ನೋಡಿ ಎಷ್ಟು ದಪ್ಪದಾಗಿದೆ. ಆ ಈ ಥರ ಕಟ್ಟಿದ್ರೆ ಸುತ್ತ ಒಂದು ಎರಡು ಮೂರು ನಾಲ್ಕು ಕಡೆನೂ ಅದು ಗಡಿಯಾರ ಇದೆ. ನಾಲ್ಕು ಕಡೆಗೂ ಗಡಿಯಾರ ತೋರಿಸುತ್ತೆ. ಇದು ನೋಡಿ, ಈ ಕಡೆ ಹಿಂಭಾಗ ಈ ಕಡೆ ಬಂದ್ರೂ ಒಂದು ಗಡಿಯಾರ ಇದೆ. ನೋಡಿ, ಈಗ ಕಾಣ್ತಾ ಐತಲ್ಲ, ಎರಡು ಗಡಿಯಾರ ಕಾಣ್ತಾ ಇದೆ ಇವಾಗ. ಆ ಕಡೆ ಹೋದ್ರೂ ಎರಡು ಗಡಿಯಾರ ಇದೆ. ಸುತ್ತ ನಾಲ್ಕು ಮೂಲೆನೂ ಯಾವ ಕಡೆಯಿಂದ ನೋಡಿದ್ರೂ ಟೈಮು ಗೊತ್ತಾಗಬೇಕು ಜನರಿಗೆ. ಆ ಥರ ಒಂದು ಈ ದೊಡ್ಡ ಗಡಿಯಾರನ ಈ ಮೈಸೂರು ಭಾಗದಲ್ಲಿ ಮಹಾರಾಜರು ಇದನ್ನ ಕಟ್ಸಿರೋಂಥದ್ದು, ನಿರ್ಮಾಣ ಮಾಡಿರೋಂಥದ್ದು. ಈ ಥರ ಗಡಿಯಾರ ನಾವು ಪ್ರಪಂಚದಲ್ಲಿ ಎಲ್ಲೂ ನೋಡೋಕ್ಕೆ ಸಾಧ್ಯವೇ ಇಲ್ಲ. ಈ ಥರ ಒಂದು ಗಡಿಯಾರನ ಮಹಾರಾಜರು ಮಾಡಿರೋಂಥದ್ದು. ಆ ಸ್ನೇಹಿತರೆ, ನೀವೇನಾದ್ರೂ ಮೈಸೂರಿಗೆ ಬಂದರೆ ಈ ದೊಡ್ಡ ಗಡಿಯಾರನ ನೋಡ್ದೇ ಮಾತ್ರ ಹೋಗಬೇಡಿ. ನೋಡಿ, ಇದು ಅದ್ಭುತವಾಗಿದೆ ಇದೊಂದು ಗಡಿಯಾರ ನೋಡೋಕ್ಕೆ. ಟೈಮನ್ನು ಕರೆಕ್ಟಾಗಿ ತೋರಿಸುತ್ತೆ. ನಾಲ್ಕು ಕಡೆಗೂ ಗಡಿಯಾರ ಇದೆ. ನೋಡಿ, ನಾಲ್ಕು ಭಾಗದಲ್ಲಿ ಅದೆರಡು ಎರಡು ಗಡಿಯಾರ ನೋಡಾಯ್ತು. ನೋಡಿ, ಇದು ಮೂರನೇದು, ಈ ಕಡೆ ಮೂರನೇ ಗಡಿಯಾರ ಇದು. ನೋಡಿ ಯಾವ ಥರ ಇದೆ ಮೂರನೇ ಗಡಿಯಾರ ಇದು. ನೋಡೋಣ, ಹಂಗೆ ಹೋಗೋಣ. ಆ ಕಡೆ ಹೋದ್ರೆ ನಾಲ್ಕನೇ ಗಡಿಯಾರ ಕಾಣಿಸುತ್ತೆ. ನೋಡಿ, ಕೆಳಗಡೆಯಿಂದ ಹಿಂಗೆ ನೋಡ್ ನೋಡ್ತಾ ಇದ್ರೆ ನಾಲ್ಕನೇ ಗಡಿಯಾರ ಆ ಕಡೆ ಕಾಣುತ್ತೆ. ಇದು ನೋಡಿ, ಗಡಿಯಾರ ಸುತ್ತ ಒಂದು ರೌಂಡ್ ಬಂದು ಬಂದಿದ್ದೀನಿ ಇವಾಗ. ನೋಡಿ, ಇದು ಈ ಕಡೆನೂ ಕಾಣುತ್ತೆ ನೋಡಿ. ಈ ಕಡೆ ನೀವು ಯಾವ ಕಡೆಯಿಂದ ಬಂದು ನೋಡಿದ್ರೂ ಗಡಿಯಾರನ ಟೈಮಿಂಗ್ಸ್ ನೋಡ್ಬೋದು. ಇದು ಇದೇ ದೊಡ್ಡ ಗಡಿಯಾರ, ಮೈಸೂರಲ್ಲಿ ಫೇಮಸ್ ಆದಂಥದ್ದು. ಏನಪ್ಪ ವಿಶೇಷತೆ ಅಂತಂದರೆ ರಾಜರು ಕಟ್ಟಿರೋಂಥ ದೊಡ್ಡ ಗಡಿಯಾರ ಮೈಸೂರಲ್ಲಿ ಇದು. ಇದೊಂದು ವಿಶೇಷತೆ ಇದೆ ಇದರಲ್ಲಿ. ನೋಡಿ, ಆ ಕಡೆ ಮಹಾರಾಜರು ಕಟ್ಟಿರೋಂಥ ಒಂದು ಆ, ಆ ಕಡೆನೂ ಸ್ಟ್ಯಾಚು ಇದೆ. ಅಲ್ಲಿ ಮಹಾರಾಜರೇ ಕಟ್ಟಿಸಿರುವಂಥದ್ದು ಸ್ಟ್ಯಾಚುಗಳಿಗೆಲ್ಲ. Thank you.